ಸೌಜನ್ಯ ಪರ ಹೋರಾಟಗಾರ Mahesh Shetty Timarody ಗಡಿಪಾರು. ದಕ್ಷಿಣ ಕನ್ನಡ ಜಿಲ್ಲೆಯಿಂದ 1 ವರ್ಷ ಗಡಿಪಾರು. ಮಾನ್ವಿ ತಾಲೂಕಿಗೆ 1 ವರ್ಷದ ಅವಧಿಗೆ ಗಡಿಪಾರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಪುತ್ತೂರು ಎಸಿ ಗಡಿಪಾರು ಮಾಡಿ ಆದೇಶ. ತಿಮರೋಡಿ ವಿರುದ್ಧ ಸುಮಾರು 32 ಪ್ರಕರಣಗಳಿವೆ. ಆದೇಶ ಪ್ರತಿ ಬಂದ ಬಳಿಕ ಮಹೇಶ್ ಶೆಟ್ಟಿ ಗಡಿಪಾರು. ಸೌಜನ್ಯಪರ ಹೋರಾಟಗಾರರಾದಂತಹ Mahesh Shetty Timarody ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ 1 ವರ್ಷದ ಅವಧಿಗೆ ಗಡಿಪಾರು ಮಾಡಿ ಪುತ್ತೂರು ಸಹಾಯಕ ಆಯುಕ್ತರಾದಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಮಹತ್ವದ ಆದೇಶವನ್ನ ನೀಡಿದ್ದಾರೆ. ಉಜಿರೆಯ Mahesh Shetty Timarody ಅವರ ವಿರುದ್ಧ ಬೇರೆ ಬೇರೆ ಠಾಣೆಗಳಲ್ಲಿ ಸುಮಾರು 32 ಪ್ರಕರಣಗಳಿದೆ. ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಇವರು ಅಶಾಂತಿಯನ್ನ ಉಂಟು ಮಾಡುವಂತಹ ಸಾಧ್ಯತೆ ಇರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಇವರನ್ನ ಗಡಿಪಾರು ಮಾಡಿ ಅಂತ ಜಿಲ್ಲಾ ಪೊಲೀಸರು ಪುತ್ತೂರು ಎಸಿಗೆ ಒಂದು ವರದಿಯನ್ನ ಸಲ್ಲಿಸಿದ್ರು. ಅದರಂತೆ ಸೆಪ್ಟೆಂಬರ್ 18ರಂದು Mahesh Shetty Timarody ಅವರನ್ನ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ 1 ವರ್ಷದ ಅವಧಿಗೆ ಗಡಿಪಾರು ಮಾಡಿ ಆದೇಶವನ್ನ ನೀಡಲಾಗಿದೆ. ಗಡಿಪಾರು ಮಾಡಿದಂತಹ ಆದೇಶದ ಪ್ರತಿ ಬಂಟ್ವಾಳ ಉಪವಿಭಾಗದ ಡಿವೈಎಸ್ಪಿಗೆ ಬಂದ ಬಳಿಕ ಗಡಿಪಾರು ಮಾಡುವ ಬಗ್ಗೆ ಕಾನೂನು ಕ್ರಮಗಳನ್ನ ಕೈಗೊಳ್ಳಲಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ Mahesh Shetty Timarody ಯಾವ ರೀತಿ ಆರಂಭದಿಂದಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೋರಾಟ ಯಾವ ರೀತಿ ತಿರುವುಗಳನ್ನ ಪಡ್ಕೊಳ್ತು, ಯಾವ ರೀತಿ ಬೆಳವಣಿಗೆಗಳಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ Mahesh Shetty Timarody ಅವರು ನಿರಂತರವಾಗಿ ಹೋರಾಟವನ್ನ ಮಾಡ್ತಲೇ ಬಂದಿದ್ದಾರೆ. ಸಾಕಷ್ಟು ಆರೋಪಗಳು ಅವರ ಮೇಲೆ ಕೇಳಿ ಬಂದಿದ್ವು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ರಾಜ್ಯದಾದ್ಯಂತ ಹೋರಾಟವನ್ನ ಸಂಘಟಿಸುವಲ್ಲಿ ಮಹೇಶ್ ಶೆಟ್ಟಿ ಅವರ ಪ್ರಯತ್ನ ನಿರಂತರವಾಗಿ ನಡೀತಲೇ ಇದೆ. ಇತ್ತೀಚೆಗೆ BL Santosh ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅವಹೇಳನಕಾರಿಯಾದಂತಹ ಪದವನ್ನ ಬಳಕೆ ಮಾಡಿದ ಹಿನ್ನೆಲೆಯಲ್ಲಿ ಅವರನ್ನ ಬಂಧಿಸಲಾಗಿತ್ತು. ಆಮೇಲೆ ಜಾಮೀನು ಪಡೆದು ಹೊರಗಡೆ ಬಂದಿದ್ರು. ಜೊತೆಗೆ SIT ಅಧಿಕಾರಿಗಳು ಕೂಡ ಈ ಒಂದು ಮೃತದೇಹಗಳನ್ನ ಹೂತು ಹಾಕಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Mahesh Shetty Timarody ಅವರನ್ನ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ರು. ಆದ್ರೆ ಇದುವರೆಗೂ ಕೂಡ ನೋಟಿಸ್ಗೆ ಉತ್ತರಿಸಿಲ್ಲ, ಹಾಗೆ ವಿಚಾರಣೆಗೂ ಕೂಡ ಅವರು ಬಂದಿರಲಿಲ್ಲ. ಮತ್ತೊಂದು ಕಡೆ ಅವರ ಮನೆಯ ಮೇಲೆ ಇತ್ತೀಚೆಗೆ SIT ಅಧಿಕಾರಿಗಳು ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಬಂದೂಕು ಹಾಗೆ ತಲವಾರುಗಳು ಪತ್ತೆಯಾಗಿದ್ವು. ಹಾಗಾಗಿ SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ನೋಟಿಸ್ ನೀಡಿದ್ರು ಕೂಡ ಮಹೇಶ್ ಶೆಟ್ಟಿ ಅವರು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ.
ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದ್ದಾನೆ, ಆತನನ್ನ ಕರ್ಕೊಂಡು ಬಂದಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ. ಆತನ ಮೂಲಕ ಒಂದಷ್ಟು ಆರೋಪವನ್ನ ಮಾಡಿದ್ದಾರೆ, ಆತನ ಮೂಲಕ ದೂರನ್ನ ಕೊಡಿಸಿದ್ದಾರೆ. ಹೀಗೆ ಸಾಕಷ್ಟು ಆರೋಪಗಳು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲಿದೆ. ಇನ್ನು ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನ ಹೂತು ಹಾಕಿದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಮಹೇಶ್ ಶೆಟ್ಟಿ ಧ್ವನಿಯನ್ನ ಎತ್ತಿದ್ರು. ಈ ಒಂದು ಪ್ರಕರಣ SIT ತನಿಖೆ ಆಗ್ಬೇಕು, ಅಲ್ಲಿರುವಂತಹ ಒಂದಷ್ಟು ಸತ್ಯಗಳು ಬಯಲಾಗ್ಬೇಕು, ಹೀಗೆ ಆಗ್ರಹವನ್ನ ಮಾಡ್ತಾನೆ ಬಂದಿದ್ರು. ನಿರಂತರವಾಗಿ ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೋರಾಟವನ್ನ ಸಂಘಟನೆ ಮಾಡ್ತಲೇ ಬಂದ್ರು. ಬೇರೆ ಬೇರೆ ರೀತಿಯಲ್ಲಿ ಹೋರಾಟವನ್ನ ಮಾಡ್ತಲೇ ಬಂದ್ರು. ಸೌಜನ್ಯ ತಾಯಿ ಕುಸುಮಾವತಿ ಅವರಿಗೆ ನಿರಂತರವಾಗಿ ಬೆಂಬಲವನ್ನ ಕೊಡ್ತಲೇ ಇದ್ದಾರೆ. ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಅವರು ಶಪಥ ಮಾಡಿದ ರೀತಿಯಲ್ಲಿ ಯಾವುದಕ್ಕೂ ಕೂಡ ಜಗ್ಗದೆ ಬಗ್ಗದೆ ಹೋರಾಟವನ್ನ ಮಾಡ್ತಲೇ ಬಂದಿದ್ದಾರೆ. ಹೀಗಿರುವಾಗ ಇದೀಗ ಅವರನ್ನ ಗಡೀಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಇದು ಸೌಜನ್ಯ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರುವಂತಹ ಸಾಕಷ್ಟು ಮಂದಿಗೆ ಒಂದು ರೀತಿಯ ಆತಂಕವನ್ನ ತಂದೊಡ್ಡಿದೆ. ಈ ಒಂದು ಹೋರಾಟ ಸಾಗ್ತಾ ಇರೋದೇ ಮಹೇಶ್ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ. ಇದೀಗ ಅವರನ್ನ ಗಡೀಪಾರು ಮಾಡಿದ್ರೆ ಹೇಗೆ, ಮುಂದೆ ಹೋರಾಟ ಯಾವ ರೀತಿ ಸಾಗತ್ತೆ, SIT ಮೂಲಕ ಸೌಜನ್ಯ ಸಾವಿಗೂ ಕೂಡ ನ್ಯಾಯ ಸಿಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ರು. ಹಾಗಾಗಿ SIT ಈ ಒಂದು ತನಿಖೆಯ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಕೂಡ ಗಡೀಪಾರು ಮಾಡ್ತಾ ಇರೋದು ಸಾಕಷ್ಟು ಆತಂಕವನ್ನ ಮೂಡಿಸಿದೆ. ಸೌಜನ್ಯ ಸಾವಿಗಾಗಿ ಆಗ್ರಹಿಸ್ತಾ ಇರುವಂತಹ ಮಂದಿಯಲ್ಲಿ ಸೌಜನ್ಯ ಸಾವಿಗೆ ನ್ಯಾಯವನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಕೊಡಿಸೇ ಕೊಡಿಸ್ತಾರೆ ಅಂತ ಸಾಕಷ್ಟು ಜನ ನಿರೀಕ್ಷೆಯಲ್ಲಿದ್ರು. ಆದ್ರೆ ಇದೀಗ ಈ ರೀತಿಯಾದಂತಹ ಬೆಳವಣಿಗೆ ಆಗಿರೋದು ಆತಂಕಕ್ಕೆ ದೂಡಿದೆ ಸಾಕಷ್ಟು ಮಂದಿಯನ್ನ. ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು ಅಂತ ಸಾಕಷ್ಟು ಮಂದಿ ಆಗ್ರಹಿಸ್ತಾ ಇದ್ರು. ಆದ್ರೆ ಇದೀಗ ಮಹೇಶ್ ಶೆಟ್ಟಿ ಅವರನ್ನ ಗಡೀಪಾರು ಮಾಡಿ ಆದೇಶವನ್ನ ಹೊರಡಿಸಿರೋದು ಒಂದಷ್ಟು ಆತಂಕವನ್ನ ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ರೀತಿ ಸಾಗತ್ತೆ, 1 ವರ್ಷದ ಅವಧಿಗೆ ಅವರನ್ನ ಗಡೀಪಾರು ಮಾಡಿದ್ರೆ ಈ ಒಂದು ಹೋರಾಟ ಏನಿದೆ ಅದು ಹಾದಿ ತಪ್ಪುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳೇನಾಗಿದೆ ಅದು ಒಂದಷ್ಟು ಜನರಲ್ಲಿ ಅನುಮಾನಗಳನ್ನ ಕೂಡ ಮೂಡಿಸಿದೆ. ಮತ್ತೊಂದು ಕಡೆ ಇದೀಗ ಇವರನ್ನೇ ಗಡೀಪಾರು ಮಾಡಿರೋದು ಮುಂದೆ ಯಾವ ರೀತಿ ಅನ್ನೋದು ಜನರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.